ನಮಸ್ತೆ friends, welcome to my channel. ಹೆಂಗಾದ್ರೆ ನೀವೆಲ್ಲ ಆರಾಮಾದ್ರ ಅಂತ ಅನ್ಕೋತೀನಿ. ನೋಡ್ರಿ ಫ್ರೆಂಡ್ಸ್, ಇವತ್ತು ರವಿವಾರ. ನೋಡ್ತಿರ್ಬೋದು ಎಷ್ಟೊಂದು ಮೋಸಿಗಿಟ್ಟದ ಅಂತ ಹೇಳಿ. ಟೈಮ್ ಇವಾಗ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗ್ಯದ ನೋಡ್ರಿ, ಇನ್ನೂ ಕೂಡ ಬಿಸಿಲು ಬಿದ್ದಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಪೂರ್ತಿ ಮ್ಯಾಳೆ ಮ್ಯಾಗ ಇಲ್ಲಿ ಈ ರೀತಿ ನಾನು ಮಣ್ಣು ಅಂದ್ರೆ ಪೂರ್ತಿ ಇಟ್ಟಂಗಿ ಹಾಕ್ಸಂದ್ರ ಮಣ್ಣು ಹಾಕಿ ಈ ರೀತಿ ಗಿಡ ಹಾಕೀನಿ. ಅಂದ್ರೆ ಸಾಕಷ್ಟು ಗಿಡಗಳನ್ನ ಹಚ್ಚೀನಿ ಫ್ರೆಂಡ್ಸ್. ಅವಕ್ಕೆ ಅವಕ್ಕೂ ಹೂವು ಆಗಲ್ಲ, ಶೋಕೇಸ್ ಗಿಡ ಥರ ಹಚ್ಚೀನಿ. ಈ ಗಿಡಕ್ಕೆ ಹೂವು ಹಾಕವು, ಹಾಗಾಗಿ ಇಲ್ಲಿ ಹಚ್ಚಿ ನೋಡ್ರಿ. ಈಗ ಹಚ್ಚಿ ಎರಡು ಮೂರು ದಿನ ಆಯಿತು, ಇನ್ನೂ ಚಿಗಿತದೋ ಬಿಡ್ತದೋ ಗೊತ್ತಿಲ್ಲ, ಹಚ್ಚಂತ್ರ ಬಿಟ್ಟಿನಂಗೆ. ಹಂಗೆ ನೋಡ್ರಿ, ಇಲ್ಲಿ ಸಂಜೆನಾಗಿನ ಹಾಲು ಮತ್ತು ಮುಂಜಾನೆ ಹಾಲು ಕಾಸಕ್ಕಂತ ಹೇಳಿ ಒಲೆ ಮ್ಯಾಗ ಇಟ್ಟೀನಿ. ಅದೇ ರೀತಿ ಕೆನೆ ನೋಡ್ರಿ ಇಷ್ಟೊಂದು ಸ್ಟೋರ್ ಆಗ್ಯದ. ಇದನ್ನು ನಾಳೆ ಒಂದು ನಾಳೆಗಾರ ನಾಡ್ದಾರ ಇದನ್ನು ಕಟ್ಟೋದು ಬೆಣ್ಣೆ ಮಾಡ್ಬೇಕು ನೋಡ್ರಿ. ಹಬ್ಬ ಸನೆ ಬಂತಲ್ಲ ಮತ್ತು ಉಂಡಿಗೆ ಅದಕ್ಕೆ ಹಾಕ್ಬೇಕಲ್ಲ. ಈಗ ಅದಕ್ಕೆ ಈಗ ಎರಡು ಮೂರು ಸಲ ಮಾಡಿದ್ದು ತುಪ್ಪ ಅದ, ಆದರೂ ಕೂಡ ಇದು ಇದೊಂದು ಸ್ವಲ್ಪ ಕೆನೆ ಸ್ಟೋರ್ ಆಗ್ಯದಲ್ಲ, ಇದನ್ನು ಕೂಡ ತುಪ್ಪ ಮಾಡಬೇಕು, ಬೆಣ್ಣೆ ಕಡೆ ತುಪ್ಪ ಮಾಡಬೇಕು. ಹಂಗೆ ಇವತ್ತು ನಾಷ್ಟ ಇವತ್ತು ದೋಸೆ ಮಾಡಿದ್ದು ನೋಡ್ರಿ. ಮಕ್ಕಳಿಬ್ರು ತಿಂದಾರ. ಮೋಹಿತ್ ಕೂಡ ಇವತ್ತು ಊರಿಗೆ ಊರ್ಲಿಂತ ಬಂದಾನ. ಶನಿವಾರ ದಿನ ನಿನ್ನೆನೇ ಸ್ಕೂಲ್ ಬಿಟ್ಕೂಡಲೇ ಆ ಅಜ್ಜಿ ಮತ್ತು ಅವ್ರ ಅಜ್ಜಿ ಜೊತೆ ಬಂದಾನ ಮೋಹಿತ. ಹಾಗಾಗಿ ನಾಷ್ಟ ಇವತ್ತು ದೋಸೆ ಮಾಡಿದ್ದು ನೋಡ್ರಿ. ನಾಷ್ಟ ಆದ್ಮ್ಯಾಗ ಚಹಾ ಕೂಡ ಕುಡ್ದಿದ್ದಾಯಿತು. ಚಹಾ ಕುಡ್ದಾದ್ಮ್ಯಾಗ ಹಾಲು ಲೇಟ್ ಮಾಡಿ ಬಂದು ರೀ ಇವತ್ತು. ಹಾಗಾಗಿ ಹಾಲು ಕಾಸ್ಬೇಕಂತ ಹೇಳಿ ಇಲ್ಲಿ ಒಲೆ ಮ್ಯಾಗ ನಿಂತೀನಿ ನೋಡ್ರಿ. ಈ ರೀತಿ ಹಾಲನ್ನು ಒಲೆ ಮ್ಯಾಗ ಇಟ್ಟು ನಾವೇನಾರು ಕೆಲಸ ಮಾಡ್ಕೋತ ಕುಂತ್ವಿ ಅಂತಂದ್ರೆ ಅವಕ್ಕೆ ಚೆಲ್ ಬಿಡ್ತಾವೆ. ಹಂಗಾಗಿ ಹಾಲು ಕಾಸ ಮುಂದಾಗ ಮತ್ತು ಮುಂದೆ ನಿಂತು ಕಾಸ್ಬೇಕಾಗತ್ತೆ. ಅದೇ ರೀತಿ ಫ್ರೆಂಡ್ಸ, ಹಬ್ಬದ ಸಂತಿ ಕೂಡ ಮಾಡಿದ್ದಾಗ್ಯದ. ಅಂದ್ರೆ ನಾಗರ ಪಂಚಮಿ ಬಂತಲ್ಲ, ಹಂಗೆ ಹಬ್ಬದ ಸಂತಿ ಎಲ್ಲ ಮಾಡಿದ್ದಾಗ್ಯದ. ಬಾಗೇವಾಡಿ ಬಾಗೇವಾಡಿ ಒಳಗೆ ನಾವು ಹಬ್ಬದ ಸಂತಿ ಎಲ್ಲ ಮಾಡೇವು ನೋಡ್ರಿ. ಮೂರು ಮನೆಗೆ ಮೂರು ಮನೆಗೆ ಆಗ್ಬೇಕು ತರಬೇಕಲ್ಲ ಏನಂತಂದ್ರು, ಹಂಗಾಗಿ ಮೂರು ಮನೆಗೆ ಆಗುವಷ್ಟು ಹಬ್ಬದ ಸಂತಿನ ತೊಗೊಂಬಂದಿಟ್ಟಾರ ನೋಡ್ರಿ. ಇದು ಇಲ್ಲಿ ನೋಡ್ತಿರ್ಬೋದು, ಇವಾಗ ನಾನು ಬಿತ್ಲಾಕತ್ತೀನಿ ಚೀಲನ. ಏನೇನು ತಂದಾರ ಇನ್ನೂ ಕೂಡ ನಾನು ನೋಡಿಲ್ಲ. ಇವಾಗ ಬಿ ಚೀಲ ಬಿಚ್ಚಿ ನೋಡಾಕತ್ತೀನಿ ನೋಡ್ರಿ. ಟೈಮ ಸಿಕ್ಕಲ್ಲ ತನ್ ಅದನ್ನು ನೋ ಬಿಚ್ಚಿ ನೋಡಕ್ಕಂಥೇಳಿ ಇವಾಗ ನೋಡಿ ನೋಡ್ಲಾಕತ್ತೀನಿ ನೋಡ್ರಿ. ಹಂಗೆ ನಿಮಗೂ ತೋರ್ಸಾಕತ್ತೀನಿ ನೋಡ್ರಿ. ನಾ ಏನು ಅದು ನಾ ಒಂದು ಲಿಸ್ಟ್ ಬರ್ದಿದ್ದೆ, ಏನೇನು ಬೇ ಮನ್ಯಾಗ ಏನೇನು ಸಂತೆ ಆಗ್ಯದ ಅದನ್ನೆಲ್ಲ ತಂಬ ಅಂತ ಹೇಳ್ಬೇಕಂತ ಅನ್ಕೊಂಡಿದ್ದೆ. ಅಷ್ಟ್ರಾಗ ಹೋಗಿ ತೊಗೊಂಬಂದ್ಬಿಟ್ಟಾರ. ಅಂದ್ರೆ ಹಬ್ಬಕ್ಕೆ ಏನೇನು ಬೇಕಲ್ಲ ಅಷ್ಟನ್ನು ಮಾತ್ರ ತೊಗೊಂಬಂದಾರ, ಎಣ್ಣೆ ಮತ್ತು ಹಿಟ್ಟು ರವೆ ಅದೆಲ್ಲ ಅಂಥೇಳಿ. ಅದೇ ಕೂಡ ನಾವು ನೋಡ್ರಿ, ನಾನು ಅಕ್ಕಿ ಮೊನ್ನೆ ದಿನ ಅಕ್ಕಿ ಮತ್ತು ಕಡಲೆಬೇಳೆನ ಹುರಿದಿದ್ನೆಲ್ಲ, ಅವಕ್ಕೂರ್ನ ಬೀಸ್ಕೊಂಬಂದಿಟ್ಟು ನೋಡ್ರಿ. ಇಲ್ಲಿ ಚಕ್ಲಿ ಮಾಡೋಕೆ ಮತ್ತು ಉಂಡಿಗೆ ಅಂಥೇಳಿ ಅದನ್ನು ಕೂಡ ಹಿಟ್ಟನ್ನು ಬೀಸ್ಕೊಂಬಂದಿಟ್ಟು ನೋಡ್ರಿ. ಹಾಗೆ ನೋಡ್ರಿ, ಇಲ್ಲಿ ಮೊನ್ನೆ ದಿನ ಕಾಯಿ ಒಡೆದಿದ್ನಿ ಅವಕ್ಕೂರ್ನ. ಇವಾಗಂತ್ರ ಬಿಸಿಲ ಇಲ್ಲಲ್ರಿ, ಇದು ಮನ್ಯಾಗ ಇಟ್ವಿ ಅಂದ್ರೆ ಒಡೆದ ಕಾಯಿ ಎಲ್ಲ ಬೋಳ್ಸಾಗ್ಬಿಡ್ತಾವೆ. ಹಾಗಾಗಿ ಈ ರೀತಿ ಸಣ್ಣದಾಗಿ ಹೋಳ್ಬಿಟ್ಟು ಗಾಳಿಗೆ ಅಂಥೇಳಿ ಇಟ್ಟು ನೋಡ್ರಿ. ಬಿಸಿಲು ಚಂದ ಬಿಸಿಲು ತಿಂದ್ರೆ ಕೊಬ್ಬರಿ ಎಲ್ಲ ಚಲೋ ಆಕ್ಕವು, ಆದ್ರೆ ಬಿಸಿಲನೇ ಇಲ್ಲಲ್ಲ, ಹಂಗಾಗಿ ನಡು ನಡು ಕಪ್ಪಾಗ್ಬಿಟ್ಟ ಬುಳ್ಸು ಬುಳ್ಸಾಗ್ಯಾವ ನೋಡ್ರಿ. ಅದಕ್ಕೆ ಈ ರೀತಿ ಸಣ್ಣದಾಗಿ ಹೋಳು ಪರಾತ್ನಾಗಿಟ್ಟು ಗಾಳಿಗೆ ಅಂಥೇಳಿ ಇಲ್ಲಿ ಹೊರಗೆ ಇಟ್ಟು ನೋಡ್ರಿ. ಬಿಸಿಲ ಬಿದ್ದಿಲ್ಲ ಇನ್ನೂ ಕೂಡ. ಮೆತ್ತಗಾಗೋದು ಹೋಗಿ ಹೋಗೆಲ್ಲ ಒಂದು ಸ್ವಲ್ಪ ಬಿರುಸಾದಂಗೆ ಆದ್ಮ್ಯಾಗ ಆಮೇಲೆ ಕಟ್ಟಿ ಒಂದು ಕ್ಯಾರಿ ಬ್ಯಾಗ್ದಾಗ ಇಟ್ರೆ ಮೆತ್ತಗಾಗೋದಿಲ್ಲ. ಅದೇ ರೀತಿ ನೋಡ್ರಿ, ಇನ್ನೂ ಬಟ್ಟೆ ತೊಳೆದು ಹಾಕಬೇಕು. ಇನ್ನೂ ಬಟ್ ನಾಷ್ಟ ಅದೆಲ್ಲ ಆದ್ಮ್ಯಾಗ ಇವಾಗ ಬಟ್ಟೆ ತೊಳೆದು ಇದೊಂದು ಕೆಲಸ ಆದ್ರೆ ಬಟ್ಟೆ ತೊಳೆಯೋ ಕೆಲಸ ಅಂದ್ರೆ ಏನೋ ಒಂಥರ ಅರ್ಧ ಕೆಲಸ ಮುಗ್ದಂಗೆ ನೋಡ್ರಿ. ಬಟ್ಟೆ ಕೂಡ ನಾನು ಇಲ್ಲೇ ಬಚ್ಚಲ್ದಾಗೆ ಕಲ್ಲು ಹಾಕಿನಲ್ಲ ಫ್ರೆಂಡ್ಸ, ಇಲ್ಲೇ ತೊಳಿತೀನಿ. ಇಲ್ಲಿ ಬಟ್ ಬಟ್ಟೆ ತೊಳಕ್ಕೆ ಅಂಥೇಳಿ ಕಲ್ಲನ್ನು ಇಲ್ಲಿ ಹಾಕಿಲ್ಲ, ಹಾಗಾಗಿ ಇಲ್ಲೇ ನಾನು ನಾ ಪುಟ್ಟದಾಗಿ ಒಂದು ಕಲ್ಲನ್ನು ಹಾಕೊಂಡು ಬಚ್ಚಲ್ದಾಗ. ನಮ್ಮ ಏನು ಬಟ್ಟೆ ಸ್ವಲ್ಪ ಇರ್ತಾವಲ್ಲ ಫ್ರೆಂಡ್ಸ, ಹಾಗಾಗಿ ಇಲ್ಲೇ ನಾನು ತೊಳೆದು ಹಾಕ್ಬಿಡ್ತೀನಿ. ಪೂರ್ತಿ ಮ್ಯಾಕ ಕಲ್ಲು ಅದ ಹಾಕಿ ಹಾಕ್ಯಾರ ಫ್ರೆಂಡ್ಸ, ಪೂರ್ತಿ ಮ್ಯಾಗ ಏರಬೇಕು, ಕಾಲು ನೋವು ಬಂದ್ಬಿಡ್ತದೆ ದಿನಾ ಏರಿ ದಿನ ತೊಳಿಬೇಕಂಥೇಳಿ. ನಮ್ಮ ಏನು ಸ್ವಲ್ಪ ಇರ್ತಾವಲ್ಲ, ಹಾಗಾಗಿ ಇಲ್ಲೇ ನಾನು ತೊಳೆದು ಹಾಕ್ಬಿಡ್ತೀನಿ ನೋಡ್ರಿ. ಬನ್ನಿ ಫ್ರೆಂಡ್ಸ, ಏನೇನು ಸಂತಿ ತಂದಾರ ಅಂಥೇಳಿ ಇವಾಗ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ನಾನು ಕೂಡ ಇನ್ನೂ ನೋಡಿಲ್ಲ ಒಳಗಡೆ, ಬರೀ ಅಷ್ಟು ಓಪನ್ ಮಾಡಿದ್ದೆ, ಇನ್ನೂ ಏನೇನು ಒಳಗದ ಅಂಥೇಳಿ ನಾನು ನೋಡಿಲ್ಲ. ಇವಾಗ ನೋಡ್ರಿ ತೋರಿಸ್ಲಾಕತ್ತೀನಿ ನಿಮ್ಗೆ. ಎಣ್ಣೆ ಪ್ಯಾಕೆಟ್ ತಂದಾರ. ಯಾವಾಗಲೂ ನಾವು ಒಳ್ಳೆಣ್ಣೆನ ಐದು ಲೀಟ್ರ್ can ಸಿಗ್ತದಲ್ಲ ಫ್ರೆಂಡ್ಸ, ಅದನ್ನೇ ತರ್ತಿದ್ರು. ಆದರೆ ಈ ಸಲ ಈ ಥರ ಪ್ಯಾಕೆಟ್ ತಂದು ತೊಗೊಂಬಂದಾರ ನೋಡ್ರಿ. ಒಳ್ಳೆಣ್ಣೆವು ಸನ್ರಿಚ ಪ್ಯಾಕೆಟ್ ತಂದಾರ ನೋಡ್ರಿ. ಅದೇ ರೀತಿ ಇಲ್ಲಿ ರವೆ ತೊಗೊಂಬಂದಾರ ನೋಡ್ರಿ, ಎರಡು ಕೆ ಜಿ ಸಣ್ಣ ರವೆ, ಅಂದ್ರೆ ಬಾಂಬೆ ರವೆ ಅಂತಾರಲ್ಲ, ಸಣ್ಣ ರವೆ ಎರಡು ಕೆ ಜಿ ತೊಗೊಂಬಂದಾರ ನೋಡ್ರಿ. ಅದೇ ರೀತಿ ಇಲ್ಲಿ ಬೆಲ್ಲನ ಒಂದೊಂದು ಕೆ ಜಿ ಇವು ಕಾಣ್ತದ್ರಿ ಇವು ಬೆಲ್ಲ. ಇವು ಕುರ್ನ ಒಂದು ಐದು ಬೆಲ್ಲದ ಕಣ್ಣಿನ ತೊಗೊಂಬಂದಾರ ನೋಡ್ರಿ. ಅಂದ್ರೆ ಐದು ಕೆ ಜಿ ಬೆಲ್ಲ ತೊಗೊಂಬಂದಾರ ನೋಡ್ರಿ. ಅದೇ ರೀತಿ ಹಿಟ್ಟು ನಾ ಇನ್ನೂ ಸ್ವಲ್ಪ ಸಂತಿ ಹೇಳಬೇಕಾಗಿತ್ತು, ಇವೆಲ್ಲ ನನಗೆ ಹೇಳಾರೆ ತೊಗೊಂಬಂದ್ಬಿಟ್ಟಾರೆ ಇವರು ಹಬ್ಬದ ಸಂತಿನ. ಬಾಗೇವಾಡಿಗೆ ಹೋಗಿದ್ರು ಅಂತ ಹೇಳಿ ಹಂಗೆ ಹಬ್ಬದ ಸಂತಿ ಎಲ್ಲ ಮಾಡ್ಕೊಂಬಂದ್ಬಿಟ್ಟಾರ. ನನಗೆ ನನಗೆ ಹೇಳಿದ್ರೆ ನಾ ಇನ್ನೂ ಏನು ಬೇಕು ಅಂತ ಹೇಳಿ ಹೇಳ್ತಿದ್ದೆ. ಹಾಗಾಗಿ ಅವ್ರಿಗೆ ಏನೇನು ಏನೇನು ತಿಳಿತದಲ್ಲ ಅದನ್ನು ಅಷ್ಟೇ ಮೂರು ಮನೆಗೆ ಮೂರಿ ಮೂರು ಮನೆಗೂ ಕೂಡ ಸಂತಿ ತೊಗೊಂಬಂದಾರ. ನೋಡ್ತಿರ್ಬೋದು. ಇನ್ನೂ ಅಂದ್ರೆ ಟೋಟಲಾಗಿ ಐದು ಕಣ್ಣಿ ಬೆಲ್ಲ, ಅಂದ್ರೆ ಐದು ಕೆ ಜಿ ಬೆಲ್ಲ ತೊಗೊಂಬಂದಾರ. ಶೇಂಗಾ ಕೂಡ ಒಂದೆರಡು ಕೆ ಜಿ ಶೇಂಗಾ ಮತ್ತು ಮೈದಾ ಹಿಟ್ಟು ಇಲ್ಲ ಮತ್ತು ಏಲಕ್ಕಿ ಪುಡಿ, ಏಲಕ್ಕಿ ಪ್ಯಾಕೆಟ ಅವೆಲ್ಲ ಏನೇನು ಹಬ್ಬಕ್ಕೆ ಮೇನ್ ಮೇನಾಗಿ ಏನೇನು ಬೇಕಲ್ಲ ಅವಕ್ಕನ್ನೆಲ್ಲ ತೊಗೊಂಬಂದಾರ ನೋಡಿರಿ. ಸಕ್ಕರೆ ಐದು ಕೆ ಜಿ ಸಕ್ಕರೆನ ಮತ್ತು ಇಷ್ಟೆಲ್ಲ ತೊಗೊಂಬಂದಾರ ನೋಡಿರಿ. ಮತ್ತು ಫ್ರೆಂಡ್ಸ, ಇನ್ನೂ ಕೂಡ ಹಬ್ಬದ ಪ್ರಿಪ್ರೇಷನ್ನ ಮಾಡೋದು ಭಾಳ ಅದ, ಅದನ್ನು ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇವಾಗ ನೋಡ್ತಿರ್ಬೋದು ಇಷ್ಟು ನಮ್ಮದು ಹಬ್ಬದ ಸಂತಿ, ಹಬ್ಬದ ಸಂತಿಗೆ ಇಷ್ಟು ಕಿರಾಣಿ ಸಾಮಾನು ತೊಗೊಂಬಂದಾರ ನೋಡ್ರಿ. ಅದೇ ರೀತಿ ಪುಟಾಣಿ ಕೂಡ ಒಂದು ಕೆ ಎರಡು ಕೆ ಜಿ ಪುಟಾಣಿ ಕೂಡ ತೊಗೊಂಬಂದಾರ ನೋಡ್ರಿ.
ಮತ್ತು ಫ್ರೆಂಡ್ಸ್, ಇವಾಗ ಅಕ್ಕಿ ಹಿಟ್ಟ ಮತ್ತು ಕಡಲೆಬೇಳೆಯನ್ನು ಬೀಸ್ಕೊಂಬಂದಿನಿ. ಇವತ್ತರ ನಾಳೆರ ನೋಡ್ಬೋ ನೋಡಬೇಕು, ಚಕ್ಲಿ ಮಾಡಿ ಚಕ್ಲಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿನಿ. ಅವ್ವ ಕೂಡ ಬಂದಾಳ. ಇಬ್ಬರು ಸೇರಿಬಿಟ್ಟು ಚಕ್ಲಿ ಮತ್ತು ಕೋಡ್ಬಳೆ ಅನ್ನಕತ್ತಾರ ಮಕ್ಕಳು. ಅವಕ್ಕೂರ್ನ ಮಾಡಿ ಇಡಬೇಕು. ಅದೇ ರೀತಿ ಇಲ್ಲಿ ನೋಡ್ತಿರ್ಬೋದು, ಇದು ನೋಡ್ರಿ ನಮ್ದು ಹಬ್ಬದ ಕಿರಾಣಿ ಸಂತಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.